ಅಲ್ಲ, ನಾವು ದೊಡ್ಡವ್ರು ಬಂದಿದ್ದೀರಿ, ಏ ನನ ಅವಳಕ ಪರಿಜ್ಞಾನ ಎಷ್ಟು ಬಾಯಿ ತಿರುಗಿಸ್ತಾಳೆ ನೋಡ್ದ ಅವಳು. ನಾವಿಷ್ಟು ಜನ ಇಲ್ಲಿ ನಿಂತಿದ್ದೀರಿ, ಹಾಂ ಬಾಯಿ ತಿರುಗಿಸ್ತೀರಾ? ನಮ್ಮ ಅಮ್ಮನ ಒಬ್ಬಳ ಮೇಲೆ ನೀವು ಇಷ್ಟು ಜನ ಬಂದಿದ್ದೀರಲ್ಲ, ಸುಮ್ಮನೆ ಬಿಟ್ಬಿಡ್ಬೇಕಾ? ನಮ್ಮ ಅಮ್ಮನ ಹೇಳ್ತಾಳಲ್ಲ, ನಂದೇ ತಪ್ಪು, ನಂದೇ ತಪ್ಪಾಯ್ತು, ಏನೋ ಹಿಂಗೆ ಮಾಡಕ್ಕೆ ಹೋಗಿ ಹಿಂಗೆ ಆಗೋಯ್ತು ಅಂತ. ಹಾಂ, ಏ ನಮ್ಮ ಅಮ್ಮನೇನು ಹೇಳಿದ್ಲಾ, ನೀನು ಹೋಗಿ 10 ಲಕ್ಷ ಜೂಜಾಡಪ್ಪ, ಇಲ್ಲ ಮನೆ ಪತ್ರ ಎತ್ಕೊಂಡೋಗಿ ಇಕ್ಕಪ್ಪ ಅಂತ? ಏನೋ ಅಪ್ಪನ್ಗೇನು ಬುದ್ಧಿ ಬೇಡ, ಬುದ್ಧಿ ಇಲ್ಲ, ಹೆಂಗಸರಿಂದ ಹೋದಂಗಲ್ಲ. ಲೇ ಯಾವಳ ಸುಪ್ನಾತಿ ಸುರ್ಪ್ನಕ್ಕೆ ಆವಾಗಿಂದ ನಾನು ನೋಡ್ತಾ ಇದ್ದೀನಿ, ಹೆಂಗಸರಿಂದ ಹೋದ್ರಲ್ಲ ಹೆಂಗಸರಿಂದ ಹೋದ್ರ. ನನ್ನ ಗಂಡ ನಿನ್ನಿಂದ ಬಂದಿದ್ನಾ? ನಿನ್ನಿಂದ ಬಂದಿದ್ದೇನೆ? ಮಾತಾಡೆ, ಯಾವಾಗ ಬಂದಿದ್ದ ನಿನ್ನಿಂದೆ? ನಾನಿಂದ ಬಂದ್ರೆ ಮಗ ಕಿತ್ತೋಂಗ್ ಆಗ್ತೀನಿ ಅಷ್ಟೇ ಇನ್ನ. ಮತ್ತೆ ಇನ್ನೇನು ಹೆಂಗಸರಿಂದ ಹೆಂಗಸರಿಂದ ಅಂತ ನೀನೇ ನೋಡಿದ್ಯಾ? ವಂಗೆ ಎಣ್ಣೆ ದೀಪ ಹಂಚ್ಕೊಂಡು ನೋಡಿದ್ಯೇನೆ ಬಸಡಿ ನೀನು? ಹಾ, ನಿಮ್ಮ ಅಮ್ಮನ ಮನೆ ಹಾಳು ಬುದ್ಧಿ ಮಾಡ್ಬಿಟ್ಟು ಇವಾಗ ನೋಡಿ ನಾವೇ ಹೆಂಗೆ ಅನುಭವಿಸ್ತಾ ಇದ್ದೀರಿ. ನಮ್ಮ ಅವನು ಆಚೆ ಹಾಕೋ ನಮ್ಮನ್ನ. ಹಾಕ್ಲಿ ಬಿಡು, ಹಾಕ್ಲಿ ಬಿಡು, ಮಾವನು ಒಳ್ಳೆ ಕೆಲಸನೇ ಮಾಡೋನೆ. ಏಯ್ ನನ್ನ ಗಂಡ ನಿನ್ನ ಮೇಲೆ ಮಾಡು ಇವನು ಅಂದಿದ್ದಿ ಅಂದ್ರೆ ಅಲ್ಲಿ ಉದುರಿಸ್ಬಿಡ್ತೀನಿ ಅಷ್ಟೇ. ನಿನ್ಗೇನಿದ್ರು ಆ ಮನೆಗೆ ಸಂಬಂಧ, ನಮ್ಕ ನಿಮ್ಕ ಯಾವ ಸಂಬಂಧನೂ ಇಲ್ಲ. ನಮಗೂ ಯಾವ ಸಂಬಂಧನೂ ಇಲ್ಲ, ಅಮ್ಮನ ಸಂವಾಸನೆ ಬೇಡ. ಲೇ ಅದೇನವ ಡೈವರ್ಸು ಡೈವರ್ಸು ಕೊಟ್ಬಿಡ, ಕೊಟ್ಬಿಡ ಇವಳ್ಕ ಡೈವರ್ಸ್ ಕೊಟ್ಬಿಡು. ಆಮೇಲೆ ಯಾವ್ದಾನ ಒಳ್ಳೆ ಹೆಣ್ಣು ನೋಡಿ ಮುಚ್ಚಿಟವಾಗಿರ್ಬೇಕು, ಹೆಂಗೆ ನಮ್ಮ ರೂಪ ರೂಪ ಇದ್ದಂಗೆ ಇರಬೇಕು ಅಂತ ಹುಡ್ಗಿನ ತಂದು ನಿಂಗೆ ಮದುವೆ ಮಾಡ್ತೀನ ರಾಜಾರೋಷವಾಗಿ, ಕೊಡ ಡೈವರ್ಸು. ಓಹೋ, ಯಾಕಮ್ಮ ಡೈವರ್ಸ್ ಕೊಡ್ಸೋದು ಮಗನ ಕೈಗ? ಏನೋ ಮಾಡಬಾರ್ದು ತಪ್ಪು ಮಾಡಿರೋದು. ಅವನು ಯಾವನ್ನ ಚೂ ಬಿಟ್ಟವಳಲ್ಲ ಇವನ ಮೇಲೆ ಎಷ್ಟು ಮಾತ್ರ ಇರಬೇಡ ನಿಮ್ಮ ಅಮ್ಮನು. ನಾಳೆ ಬೆಳಗ್ಗೆ ಇನ್ನಾಗೆ ಬೇರೆ ಬೇರೆ ಕೆಲಸಗಳು ಮಾಡೋಕ್ಕೂ ರೋಸಲ್ಲ. ನಾವು ಒಂಟೊಂದಿಗೆ ಮನೆಗಿರ್ತೀರಿ, ಕತ್ಕೊಯ್ದಾಕ್ಬಿಟ್ಟು ಹೋಗಲ್ಲ ಅನ್ನೋದು ಏನು ಗ್ಯಾರಂಟಿ? ಏನಮ್ಮ ಗ್ಯಾರಂಟಿ? ಬಾಯಿ ಮಾತ್ರ ತಿರ್ಸ್ತೀಯಾ? ಕೊಯ್ದು ಬಿಡ್ತಾರೆ ಕತ್ತು. ನಿಮ್ಮ ಅಮ್ಮನಂತ ಅವ್ರಿದ್ರೆ ಕೊಯ್ದೇ ಕೊಯ್ತಾರೆ. ಅವನ್ನ ಪೂಸಾಯಿಸಿ ಕರ್ಕೊಂಡು ಹೋಗೋನಲ್ಲ, ಅವನ ಕೈಕಾಗ ಸಿಕ್ಕಬೇಕು ಸರಿಯಾಗದೆ ಅವನಿಗೆ ಆಚಾರ. ನಿನ್ನ ಮಗನ್ಗೆ ಎಲ್ಲೋಗಿತ್ತಮ್ಮ ಬುದ್ಧಿ? ಎಲ್ಲೋಗಿತ್ತ? ಎರಡು ಮಕ್ಕಳು ತಂದೆ ಮನೆಕ ಈ ಮನೆಕ ಆ ಮನೆಕ ದೊಡ್ಡ ಮಗನ ಏನ್ ಜ್ಞಾನ ಇಲ್ಲ? ಆತನ ನೋಡಿ ಇವರೆಲ್ಲ ಕಲಿಬೇಕು, ಹಂಗಿರ್ಬೇಕು ಮನೆಗೆ ದೊಡ್ಡ ಮಗನು ಅಂದ್ರೆ. ಓತನ ಪುತ್ಕು ಪುತ್ಕೊಂಡು ಏನನ ಒಂದೊಂದು ಏತ್ವ ತೆಗಿತಾನೆ. ಲೇ ನನ್ಗನ್ ಸುದ್ದಿ ಮಾತಾಡಕ್ ನೀನವಳೆ ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಮಾತಾಡ್ಸಕ ನಾವಿಲ್ಲಿ ಬಂದಿಲ್ಲ ಆಯ್ತಾ? ನಿಮ್ಮ ಅಮ್ಮನ್ ಮಾತಾಡ್ಸಕ್ ಬಂದಿರೋದು. ನಮ್ಮ ಅಮ್ಮನ ಹತ್ರ ಏನ್ ಮಾತು ನಿಮ್ದು? ಏನ್ ಮಾತು? ನೀವು ಒಬ್ರು ಕರೆಕ್ಟಾಗಿ ಇದ್ದಿದ್ರೆ ನಮ್ಮ ಅಮ್ಮನಾಕಿ ಇವತ್ತು ಈ ಕೆಲಸ ಮಾಡೋಳ? ಹಾ, ನನ್ನ ಮಗಳಕ ಕೊಂಪಾಗ ನೆಮ್ಮದಿ ಇಲ್ಲ, ಇಲ್ಲ ನಾ ಅಳಿನ್ ಬಂದ್ರೆ ನೆಮ್ಮದಿಯಾಗಿರ್ತಾಳೇನೋ ಅಂತ ಮಾಡಿದ್ಲು. ಏನ್ ಎಲ್ಲಾರು ಬಂದ್ಬಿಟ್ಟಿದ್ದೀರ ಮನೆ ಮಂದಿ ಎಲ್ಲಾನು? ಹಬ್ಬಬ್ಬಬ್ಬ, ಏನ್ ನೀವು ಒಬ್ಬರೇ ಮಾತು ಕಲ್ತಿರೋಳು? ಇಷ್ಟು ಜನದ ಹತ್ರ ಒಬ್ಳೆ ಬಾಯಿ ಮಾಡ್ತಾ ಇದೆಯಲ್ಲ ನೀನು? ಆ ಎಷ್ಟು ದುರಂಕಾರ ಇರ್ಬೇಡ. ಇಷ್ಟು ಜನ ಅಲ್ಲ, ಇನ್ನ ನೂರು ನೂರು ಜನ ಬರ್ಲಿ, ಅವ್ರಿಗೊತ್ರ ಮಾತಾಡ್ತೀನಿ ನಾನು ಆಯ್ತಾ? ನ್ಯಾಯ ಹೆಂಗಿದ್ರೆ ಹಂಗೆ. ನಮ್ಮ ಅಮ್ಮನ ಮಾಡಿದ್ಲು ತಪ್ಪು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ಅಣ್ಣ ಕೆಲೋಗಿತ್ತು ಬುದ್ಧಿ, ಅದೇ ನಾನು ಕೇಳ್ತಾ ಇದ್ದೀನಿ. ನಿಮ್ಮ ಅಣ್ಣ ಇಲ್ಲೇ ಅವನಲ್ಲ ಕೇಳು. ಏನೋ ಅಷ್ಟೊಂದು ಪೆದ್ನ ನಿಮ್ಮ ಅಣ್ಣ? ಹಾ, ಅಷ್ಟೊಂದು ಪೆದ್ನ? ಏನು ಈ ಅಪ್ಪನ ಹೊಡೆದಿ ಹೊಡೆದಿ ಬಡ್ದಿ ಬಡ್ದಿ ಕಿತ್ಕೊಂಡು ಹೋಗ್ಬಿಟ್ರ ಕಾಸುಗಳು? ಈ ಅಪ್ಪನೇ ತಾನೇ ಎತ್ಕೊಂಡೋಗಿ ಕೊಟ್ಟಿದ್ದು? ಜೂಜಾಡ ಹತ್ರ ಕುತ್ಕೊಂಡು ಜೂಜಾಡಿರೋದು.
ಏನೋ ಬಲವಂತವಾಗಿ ಕೈ ಹಿಡ್ಕೊಂಡು ಹೋಗಾರ ಕುಳ್ಸಿದ್ರ? ಏನಿಲ್ಲಲ್ಲ, ಅವ್ನು ಯಾವನ ಹೇಳ್ಬಿಟ್ನಂತೆ, ಯಪ್ಪನ ಹೋಗ್ಬಿಟ್ನಂತೆ, ಅದಕ್ಕೆ ಇವ್ರು ಬಂದ್ಬಿಟ್ಟವ್ರಂತೆ ಇಲ್ಲಿ. ಎಲ್ಲ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ನಡೀರಿ ಇಲ್ಲಿಂದ, ಏನ್ ಕೆಲಸ ನಿಮ್ಗಿಲ್ಲೇ? ನೋಡು, ನಾ ಹೇಳಕ್ ಬಂದಿರೋದಿಷ್ಟೇ, ನೀನು ನನ್ನ ಸುದ್ದಿಗೆ ಬರ್ಕೊಟ್ಟು ನಾನು ನಿನ್ನ ಸುದ್ದಿಗೆ ಬರಲ್ಲ, ಆಯ್ತಾ? ಡೈವರ್ಸ್ ಕೊಡ್ತೀನಿ ಕೊಡ್ತೀನಿ ಅಂದ್ರೆ ಕೊಟ್ಟೆ ಕೊಡ್ತೀನಿ. ನಿನ್ ಸಂವಾಸನ ಬೇಡ ನಂಕ. ಹಂಗೆ ಮಾಡೋಗಯ್ಯೋ, ಹಂಗೆ ಮಾಡೋಗು. ಯಾರು ಬೇಡ ಅಂತಂದ್ರು? ಕೊಡೋಗು, ಯಾರು ಬೇಡ ಅಂತಂದ್ರು? ಮನು ನಡಿಯಪ್ಪ, ಹೋಗೋಣ ನಡಿ. ನನ್ನ ಮಗನ ಯಾಕೆ ಬರ್ತಾನೆ ನಿನ್ ಜೊತೆಗ? ನನ್ನ ಮಗನ ಯಾಕೆ ಬರ್ತಾನೆ ನಿನ್ ಜೊತೆಗ? ನನ್ನ ಮಗನ ನಾನು ಯಾವತ್ತೂ ಕಲ್ಸ್ಕೊಡಲ್ಲ, ಆಯ್ತಾ? ಏಯ್ ಶಿವ, ಸುಮ್ಮನೆ ಯಾಕ ಮಾತ? ನಡಿಯ ನಡಿ. ಉಗಿದು ಉಪ್ಪಾಕಿದ್ದಾಯ್ತಲ್ಲ, ಇನ್ನೇನು ನಡಿ. ಯಾಕಪ್ಪ ಉಗಿದು ಉಪ್ಪಾಕಿರೋದು? ದೊಡ್ಡ ಮನುಷ್ಯ ಏನು ಹಂಗೆ ಮಾತಾಡ್ತಾ ಇದೀಯಾ? ಆ ನಿಮ್ಮ ಮನೆಗೆ ವಸ್ತುನ ಭದ್ರಪಡಿಸ್ಕೊಳಕ್ ಆಗ್ದಿರಾ ಬೇರೆಯವ್ರ ಮನೆಗೆ ಬಂದಿದ್ದೀರಾ ಮಾತಾಡಕ? ನಾಚಿಕೆಗಳಾಗ್ಬೇಕು ನಿಮ್ಕ. ಏಯ್ ಕೊಟ್ಟಿದ್ದೀನಂದ್ರೆ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು. ಏನ್ ಸುಮ್ಮನೆ ಅವ್ರಂತ ಏನ್ ಮಾತುಗಳು ಮೀರ್ತಾ ಇದೀಯ ನೀನು? ಹಾ ಏಯ್ ಇವಳು ಬೇಡ ಅಂದ್ರೆ ಬೇಡ, ನಮಗ್ ಬೇಡೇ ಬೇಡ. ಬಿಲ್ಕುಲ್ ನಮ್ಮ ಮನೆಗೆ ಇವಳು ಬರೋದು ಬೇಡ. ಬಿಗ್ರೆ ಹಂಗಂದ್ರೆ ಹೆಂಗೆ? ನಾನು ಮಾಡಿದ ತಪ್ಪಕ ನನ್ನ ಮಗಳಿಗೆ ಯಾಕೆ ಶಿಕ್ಷೆ ಕೊಡ್ತೀರಾ? ಏನೋ ಹಾಕಿದ್ದಾಗೋಯ್ತು, ತಪ್ಪಾಗೋಯ್ತು, ನಾನು ನಿಮ್ಮ ಕಾಲ್ ಕನ ಬೀಳ್ತೀನಿ, ನನ್ನ ಮಗಳಿಗೆ ಯಾಕೆ ಶಿಕ್ಷೆ ಕೊಡ್ತೀರಾ? ಮಾವ್ ಬಾಯಿ ಮುಚ್ಕೊಂಡಿರಮ್ಮ. ಏನಮ್ಮ ಅವ್ರ ಹತ್ರ ಹೋಗಿ ನೀನ್ ಕೇಳ್ಕೊಳೋದ? ಅಂತ ಪರಿಸ್ಥಿತಿ ಇನ್ನೂ ಬಂದಿಲ್ಲ ನಿಂಕ. ಬಾಯಿ ಮುಚ್ಕೊಂಡಿರ್ಬೇಕು, ನಿಂದೇನ್ ತಪ್ಪಿಲ್ಲ. ಲೈ ನಿಂಗೇನ್ ತಿಳಿಯಲ್ಲ, ಸುಮ್ಮನೆ ರೇ. ಎಲ್ಲ ತಿಳಿತೈತೆ, ನೀನ್ ಬಾಯಿ ಮುಚ್ಕೊಂಡಿರೋ. ನೀನ್ ಮಾಡಿರೋದೇನ್ ತಪ್ಪಿಲ್ಲ, ಅವರಾಗ ತಪ್ಪಿಕೊಂಡು ನಮ್ಮ ಹತ್ರಕ್ಕೆ ಬಂದವರಲ್ಲ. ನೀನು ಡೈವರ್ಸ್ ಕೊಟ್ಬಿಟ್ರೆ ನಾನು ಇಸ್ಕೊಂಡ್ಬಿಡ್ತೀನಾ? ಹಾಂ, ನನ್ನ ಒಪ್ಪಿಗೆ ಬೇಕು ಡೈವರ್ಸ್ ಆಗ್ಬೇಕಂದ್ರೆ. ನಾನು ಒಪ್ಪಿಗೆ ಕೊಡಿಲ್ಲ ಅಂತಂದ್ರೆ ನಿಂಗೆ ಹೆಂಗೆ ಡೈವರ್ಸ್ ಆಗ್ತದೆ? ಏಯ್ ನಡಿಯ ನಡಿ, ನೀನು ಮಾಡಿದ್ದು ತಪ್ಪಕ ಇವ್ರ ಹತ್ರ ಎಲ್ಲ ನಾವು ಬಂದು ಉಗಿಸ್ಕೊಬೇಕು, ನಮಗ್ ಮಾನ ಮರ್ಯಾದೆ ಇಲ್ಲ. ನಡಿಯೋ, ಇನ್ನ ಏನೇನಾದೋ ನಮ್ ಕಣೆ ಬರ್ದಾಗ ಮುಂದೆ ಇನ್ನ ಏನೇನ್ ಕಾದದೋ ನಿನ್ನಿಂದ. ನೋಡ್ದಾ ಅವಳೆಂತ ಮಾತುಗಳು ಕೇಳ್ತಾಳೆ? ಹಾ, ನಿನ್ ಬುದ್ಧಿ ಎಲ್ಲೋಗಿತ್ತು ಅಂತ ಇದ್ದಿದ್ದ ಕೇಳ್ತಾ ಇರೋದು, ಇಲ್ದಿದ್ದ ಯಾರು ಕೇಳ್ತಾವ್ರೆ? ಎಲ್ಲೋಗಿತ್ತು ಬುದ್ಧಿ? ಎಲ್ಲೋಗಿತ್ತು ಹೇಳು ಬುದ್ಧಿ? ಲೇ ಬಾರೇ. ಲೇ ಶಿವ ರುದ್ರ, ಇವಳನ್ನಂತೂ ಮನೆ ಬಾಗ್ಲಕ್ಕೆ ಸೇರ್ಸ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ಪಂಪಿಗೆ ಹೊರಟೋಗ್ಬಿಡ್ತವೆ. ಓಹೋ, ನೀನ್ ಹೋಗಮ್ಮ, ನೀನ್ ಭದ್ರ, ನೀನ್ ಭದ್ರವಾಗಿರು. ಥೂ, ನಿನ್ ಜನ್ಮ ಕಷ್ಟ, ಹೋಗು. ಏಯ್ ಹೋಗೆ ಇಲ್ಲಿಂದ ಹೋಗೆ, ಬಾರೆ ಊರಕ್ಕ ಬಾರೆ ನಿನ್ ಕದೆ. ಏಯ್ ಡೈವರ್ಸ್ ಅಂತೂ ಕೊಡಬೇಕಪ್ಪ, ಇವಳು ನಮ್ಮ ಮನೆಗೆ ಬೇಡಪ್ಪ ರುದ್ರ ಶಿವ, ಇವಳು ಸವಾಸ ಸಾಕು ನಮ್ಕ, ನನ್ನ ತಲೆನೇ ಕೆಟ್ಟೋಗ್ಬಿಟ್ಟದೆ ಇವಳಿಂದ. ನಾನು ಒಪ್ಪಿಗೆ ಕೊಡ್ತಿದ್, ನೀನ್ ಹೆಂಗ್ ಕೊಡ್ತೀಯ ಡೈವರ್ಸ್? ಹಾ, ಅದೇಂಗ್ ಕೊಟ್ಬಿಡ್ತೀಯಮ್ಮ? ಏ ಸವಿತಾ, ಏನನ್ನ ಮಾತಾಡ್ಬೇಡ, ಸುಮ್ಮನೆ ಇರೆ ನೀನು, ಸುಮ್ಮನೆ ಏನನ್ನ ಮಾತಾಡ್ಬೇಡ. ಅಮ್ಮ ಬಾಯಿ ಮುಚ್ಕೊಂಡಿರ್ತೀಯಾ? ಆದಿರಂಪ ಬೀದಿರಂಪ ಮಾಡಿರೋದು ಇವರು. ಹಾ, ಏನೋ ಒಂದ್ ತಪ್ಪು ಮಾಡಿದೆ, ನೀನು ಹೇಳ್ತಾ ಇದ್ದೆ ಹ್ಞೂ ನಾನು ತಪ್ಪು ಮಾಡಿದೆ ಅಂತ, ಅದನ್ನೇ ಗುಟ್ಟಾಗಿ ಬಂದು ಏನೋ ಮಾತಾಡ್ಕೊಂಡು ಹೋಗ್ತೀರಾ? ಅಥವಾ ಒಂದೇಟ ಹಾಕ್ಲಿ ಬಿಡು, ನಿನ್ನೆ ಒಂದೇಟ ಹಾಕ್ಲಿ, ನನ್ನನ್ನೇ ಒಂದೇಟ ಹಾಕ್ಲಿ ಬಿಡು. ಆ ಬಾದಿರಂಪ ಬೀದಿರಂಪ ಅಂತ ಊರಾಗ್ನವ್ರನ್ನೆಲ್ಲ ಕರ್ಕೊಂಬಂದವರಲ್ಲ ಇವರು, ಇವ್ರ ಮನೆಗೆ ನಾನು ಇರ್ಬೇಕಾ? ನಾನು ಇರ್ಬೇಕೇನಮ್ಮ? ಬಿಡು ಡೈವರ್ಸ್ ಮತ್ತೆ, ನೀನು ಇರೋದು ಬೇಕಾಗಿಲ್ಲ. ಅವಾಗ ಹೇಳಿದ್ ಮರ್ತೋಗ್ಬಿಟ್ಟ, ನಿನ್ನ ಆಸ್ತಿ ಒಳಗೆ ಅರ್ಧ ಭಾಗ ನನಗೆ ಬೇಕು ಆಯ್ತಾ? ಅರ್ಧ ಭಾಗ ಕೊಡು, ನಾನು ಡೈವರ್ಸ್ ಕೊಡ್ತೀನಿ. ಹಬ್ಬ ಬಾರಿ ಮಾತು ಕಲ್ತ್ಬಿಟ್ಟವಳಪ್ಪ, ಬಾರಿ ಮಾತು ಕಲ್ತವಳೆ. ಹ್ಞೂ ಬಾರಿ ಮಾತು ಕಲ್ತವಳೆ, ನಾವು ಕಲಿಯೋದು ಜಾಸ್ತಿ ಅದಲ್ಲೇ ಯಮನ ಹತ್ರ ಶಿವ. ಅರ್ಧ ಆಸ್ತಿನ ಅದ್ಯಾಕೆ ಕೊಡ್ಬೇಕು ನಿಂಗೆ ಅರ್ಧ ಆಸ್ತಿ? ನನಗೂ ಮಗನವನೇ, ನನ್ನ ಮಗನ ಬೀದಿಗೆ ಬಿಟ್ಬಿಡ್ಲ ನಾನು? ಲೇ ನಿನ್ಕ ಮಗುಕ ಸಂಬಂಧ ಇಲ್ಲ, ನಾವು ನೋಡ್ಕೊಂತೀರ ಮಗುನ. ಇನ್ನು ಮೇಲೆ ನೀನ್ ಯಾರೋ ಅವನ್ ಯಾರೋ ಅದ್ ನೀನ್ ಹೇಳೋದಲ್ಲ, ಕೋರ್ಟ್ ಹೇಳೋದು.
ನೀನ್ ಹೇಳ್ದಂಗಲ್ಲ, ಆ ಮಗು ನನ್ನ ಹತ್ರನೇ ಬೆಳಿಬೇಕು ಆಯ್ತಾ? ಅರ್ಧ ಆಸ್ತಿ ನನ್ನ ಹೆಸ್ರಿಗೆ ಬರೀರಿ, ಆವಾಗ ನಾನು ಡೈವರ್ಸ್ ಕೊಡ್ತೀನಿ. ಅಮ್ಮ, ಎಲ್ಲೋ ಲಾಯರ್ಗಳ ಹತ್ರ ಎಲ್ಲ ಚೆನ್ನಾಗಿ ಟ್ರೈನಿಂಗ್ ತಗೊಂಡಿದ್ದಂಗ ಅವಳಲ್ಲಮ್ಮ ಮುಂಚೆನೆ. ಹಾ, ಏನಮ್ಮ ಹಿಂಗ್ ಮಾತಾಡ್ತಾಳೆ, ಆಸ್ತಿ ಕೊಡ್ರಿ ಡೈವರ್ಸ್ ಕೊಡ್ತೀನಿ ಅಂತ? ಸುಮ್ ಸುಮ್ಮನೆ ನಾನಾಗ ಡೈವರ್ಸ್ ಕೊಡ್ಲಿ? ಹಾ, ಆಸ್ತಿ ಒಳಗೆ ಅರ್ಧ ಭಾಗ ಕೊಡ್ರಿ, ನಾನು ಅವಾಗ ಕೊಡ್ತೀನಿ. ರುದ್ರ ಬೈಲೆ ನೋಡ್ ಸವಿತಾ, ನೀನಂತೂ ನನಗೆ ಬೇಡ ಬೇಡ, ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೀನಿ, ನಿನ್ ಸಹವಾಸನೇ ನನಗೆ ಬೇಕಾಗಿಲ್ಲ. ಯಾಕಮ್ಮ? ಏ, ನಿಮ್ಮ ಅಪ್ಪನ ಮಾತು ಕೇಳಬೇಕಾಗಿತ್ತು ನಾವು. ನಿಮ್ಮ ಅಪ್ಪನ ಬೇಡ ಬೇಡ ಅಂತ, ನಿಮ್ಮ ಅಪ್ಪನ ಇವೆಲ್ಲ ಆತವೆ ಅಂತ ಮುಂಚೆ ತಿಳಿದಿತ್ತೋ ಏನೋ, ಬಾಯಿ ಮುಚ್ಕೊಂಡು ಮನೆಗನ ಇದ್ದಿದ್ರೆ ಇರೋರಲ್ಲ. ಹಾಂ, ಏನ ಮಾಡೋದು ಇವಾಗ? ಇಲ್ಲಿ ಬಂದು ಸಿಕ್ಕಾಕೊಂಬಿಟ್ರಿ. ಹೌದಾ, ಹಂಗಂತೀಯಮ್ಮ? ಹ್ಞೂ, ನಾವು ಮುಂಚೆನೇ ಆಲೋಚನೆ ಮಾಡಬೇಕಾಗಿತ್ತು. ದೊಡ್ಡೊಂದು ತಪ್ಪದೆ, ಅವನಿಗೂ ಎಲ್ಲ ಬುದ್ಧಿ ಅದೇ. ಹಾಂ, ನಾವು ದುಡುಕಿದ್ರೆ ನಿಮ್ಮ ಅಪ್ಪನ ಹೇಳ್ತಾನೆ ಇದ್ನು ಬೇಡ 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 ಅಂತ, ನಾವು ಕೇಳಿಲ್ಲ, ನಾವು ಆಲೋಚನೆ ಮಾಡಿಲ್ಲ, ದುಡುಕ್ಬಿಟ್ರಲ್ಲೇ. ಅಪ್ಪನು ದೊಡ್ಡಮ್ಮನ ಕರ್ಕೊಂಬರೋವಾಗ ಹೇಳಿದ್ನು ಬೇಡ ಬೇಡ ಅಂತ, ನಾನು ಕರ್ಕೊಂಡು ಬಂದೇ ಬಿಟ್ಟೆ. ಎಂತ ಕೆಲಸ ಆಯ್ತು ಇವಾಗ? ಅಲ್ಲ, ದೊಡ್ಡವನು ಅವಳು ಹೇಳೋದು ಸರಿನೇ, ದೊಡ್ಡವನೇನು ಚಿಕ್ಕ ಮಗು ಅಲ್ಲ, ಅವನಿಗೂ ಬುದ್ಧಿ ಅದೇ. ಅವನು ಯಾರೋ ಬಂದು ಇವನ್ನ ಪುಸ್ಲಾಯಿಸ್ದಾಗ ಅಲೆ ಹೋಗಲೆ ಅಂತ ಒಂದೆರಡು ತಕ್ಕಿದ್ರು ಆಗಿರೋದು. ಹಾಂ, ಇವಾಗೇನೋ ಅವಳ ಡೈವರ್ಸು ಆಸ್ತಿ ಗೀಸ್ತಿ ಅಂತವಳೆ, ಇದೆಲ್ಲ ನಿಮ್ಮ ಅಪ್ಪನ ತಿಳಿದ್ರೆ ಸುಮ್ಮನೆ ಬಿಡ್ತಾನೇನಾ ನಿಮ್ಮ ಅಪ್ಪನು? ಹಾಂ, ಎಷ್ಟು ದೊಡ್ಡವರಾಗಿ ಹೋಗಿದ್ದೀರಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ, ಏನು ಮಾಡೋದು ಇವಾಗ? ಏ ಶಿವ, ಬರಲಿ. ಸವಿತಾ, ನನ್ನ ಮಾತು ಕೇಳಮ್ಮ, ಡೈವರ್ಸುಗಳು ಅವೆಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ, ನಮ್ಗೆಲ್ಲ ಆಗಿ ಬರಲ್ಲ. ನಿಮ್ಮ ಉಚಿತವಾಗಿ ಆಗಿದ್ದಾಗೋಯ್ತು, ನಂದು ತಪ್ಪಾಯ್ತು ಅಂತ ನಿಮ್ಮ ಮಾವನ ಕಾಲ್ಕನ ಬೀಳ್ತೀನಿ. ನೀನು ಹೋಗಮ್ಮ, ಅವೆಲ್ಲ ಬೇಡ ಹೋಗಮ್ಮ ನೀನು, ನನ್ನ ತಪ್ಪು ಮಾಡಿದ್ ನೀವು ಹೋಗು. ಅಮ್ಮ, ನೀನು ಸುಮ್ಮನೆ ಇರ್ತೀಯಾ? ಸುಮ್ಮನೆ ಇರು ನೀನು, ಏನು ಮಾತಾಡಬೇಡ ನೀನು. ಇದೇ ನಮ್ಮ ನಿರ್ಧಾರ ಅಲ್ಲ, ನಮ್ಮ ಮಾವನ ನಿರ್ಧಾರ, ಸುಮ್ಮನೆ ಇರಬೇಕು. ಅವರೇ ತಾನೇ ಬಂದಿರೋದು, ಹಿಂದೆ ಮುಂದೆ ಆಲೋಚನೆ ಮಾಡ್ತೀರಾ? ಹಾಂ, ನಿಮ್ದು ತಪ್ಪಮ್ಮ, ನೀನು ಮಾಡಬಾರ್ದು ತಪ್ಪೇ ಮಾಡಿದ್ಯಾ, ಏನಕ್ಕಮ್ಮ ಬೇಕಾಗಿತ್ತಿದ್ದೆಲ್ಲ ನಿಂಕ? ಹಾಂ, ಇವಾಗೇನೋ ಚೆನ್ನಾಗಿದ್ರಿ ಹೊಂದ್ಕೊಂಡು ಎಲ್ಲ ಜೊತೆಗೂ, ಅದನ್ನು ಹಾಳು ಮಾಡ್ತಲ್ಲಮ್ಮ ನೀನು. ಇಂಥ ಕೆಲ್ಸಗಳು ಮಾಡಂದ್ರೆ ಮಾಡ್ತೀಯ ನೋಡು. ಅಯ್ಯೋ, ಏನೋ ಮಾಡಕ್ಕೋಗಿ ಏನೋ ಆಯ್ತಮ್ಮ, ನೀನು ತೋಡ್ಕೊಂಡಿರೋ ಹಳ್ಳಕ್ಕೆ ನೀನೇ ಬಿದ್ದಿದ್ಯಾ. ನಿಮ್ಮ ಮಾವನಿ ಏನಂತಾನೋ ಏನೋ. ಯಾಕಮ್ಮ? ಲೈ, ಇವಳೇನೋ ಡೈವರ್ಸು ಆಮೇಲೆ ಅರ್ಧ ಆಸ್ತಿ ಅಂತೆಲ್ಲ ಅಂತವಳೆ, ನಿಮ್ಮ ಅಪ್ಪನ ಕಿವೆಲ್ಲ ತಿಳಿದ್ರೆ ಸುಮ್ಮನೆ ಬಿಡ್ತಾನೇನೋ, ಬೆಳಗ್ಗೆನೆ ಹೋಗೋದು ಬೇಡ ಹೋಗೋದು ಬೇಡ ಅಂತನೋ. ಹೌದಾ, ಅಪ್ಪನ ಬೈತಾನೆ ಅಂತೀಯಾ? ಹ್ಞೂ ಶಿವ, ಅಪ್ಪನ ಬೈತಾನ. ಹೇಳದ್ನ ಅಪ್ಪನ, ನಾನು ದೊಡ್ಡಮ್ಮನ ಕರ್ಕೊಂಬರಕ್ ಹೋದಾಗ ಬೇಡ ಬಾ ಬೇಡ ಬಾ ಅಂತ ನಾನೇ ಕರ್ಕೊಂಡ್ ಬಂದ್ಬಿಟ್ನು. ಅಪ್ಪನ ಬೈತಾನೆ. ಓ, ಇವೆಲ್ಲ ಪಜೀತಿ ಮಾಡ್ಕೊಂಡು ಮನೆಗೆ ಹೋದ್ರೆ ಅಪ್ಪನ ಸುಮ್ಮನೆ ಬಿಡ್ತಾನೆ ನಮ್ಮನ್ನ? ಒಂದು ಕೆಲಸ ಮಾಡಿ, ಯಾರು ಏನು ಹೇಳಕ್ ಹೋಗ್ಬಿಟ್ಟು ಸರೋಜಿಕ ಹೇಳ್ರಿ, ನಿಮ್ಮ ದೊಡ್ಡಮ್ಮನ ಕೇಳಿ, ಏನು ಜಗಳ ಆಗಿಲ್ಲ ಏನೂ ಇಲ್ಲ, ಸುಮ್ಮನೆ ಹೋಗಿ ಬೈದ್ಬಿಟ್ಟು ಬಂದ್ರಿ ಅಂತ. ಈ ಡೈವರ್ಸು ಆಮೇಲೆ ಅರ್ಧ ಆಸ್ತಿ ಅಂತಂದ್ರೆ ನಿಮ್ಮ ಅಪ್ಪನ ನಮ್ಮನ್ನು ಸುಮ್ಮನೆ ಬಿಡ್ತಾನೇನೋ? ಹ್ಞೂ ಸರಿ, ಅವ್ರ ಆಚೆ ನಿಂತವ್ರು ನಾನು ಹೇಳ್ತೀನಿ. ಶಿವ, ನೀನೇನೋ ಒಂದೆರಡು ಮಾತಾಡ್ಬಿಟ್ಟು ಬಂದ್ಬಿಡ, ಹೋಗು ಹೋಗು, ನಡಿಯ ನಡಿಯ ರುದ್ರ, ನಡಿಯ. ಶಿವ, ಒಂದೆರಡು ಮಾತು ಮಾತಾಡ್ಬಿಟ್ಟು ಬಂದ್ಬಿಡು ನೀನು. ಏನಪ್ಪ ಗುಸ್ಗುಸ ಪಿಸ್ಪಿಸ, ಏನು ಆಸ್ತಿ ಎಲ್ಲ ಕೊಟ್ಬಿಡ್ತೀರಾ ನಂಕ? ಏಯ್, ಆಸ್ತಿ ಕೊಡಲ್ಲ ನಿಂಕ, ನಿಂಗೆ ಡೈವರ್ಸ್ ಕೊಟ್ಟೆ ಕೊಡ್ತೀನಿ ನೋಡ್ತಾ ಇರ್ ನಾನು. ಏ, ನಿಂಗೆ ಹೇಳದ ಡೈವರ್ಸ್ ಬಗ್ಗೆ ಹೇಳದ ನಿಂಕ? ಡೈವರ್ಸ್ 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 ಅಂತ.
ನಾನು ನೀನಿಬ್ರು ಒಪ್ಪಿದ್ರೇನೆ ಅಲ್ಲಿ ಕೋರ್ಟಾಗ ಡೈವರ್ಸ್ ಕೊಡೋದು. ನಿನ್ನ ಆಸ್ತಿ ಒಳಗೆ ಅರ್ಧ ಆಸ್ತಿ ನನ್ನ ಹೆಸರು ಬರೀ, ನಾನು ಆಮೇಲೆ ಕೊಡ್ತೀನಿ. ಮನು ಬಾರ ಹೋಗೋಣ ನಾವು. ಬಪ್ಪ. ನನ್ನ ಮಗನ ಯಾಕೆ ಕಳಿಸ್ತೀನಿ ನಾನು? ನಿನ್ನ ಭ್ರಮೆ ಅಷ್ಟೇ. ನಿನ್ನ ಕೋರ್ಟಾಗ ಮಾತಾಡ್ಕೊಂತೀನಿ. ನಾನು ಅಷ್ಟೇ ಮಾತಾಡ್ಕೊಂತೀನಿ ಹೋಗ್ ಕೋರ್ಟಾಗ ನಿನ್ನ. ನಡಿಯ ಉಮೌ. ಅಯ್ಯೋ ಭಗವಂತ, ನೀನ್ ಇವಾಗ ನಂಗೆ ತಿಗ್ಲಿಕ್ಸಿದೆ. ಲೇ, ಅರ್ಧ ಆಸ್ತಿ ಡೈವರ್ಸು ಅಂತಾನೆ ನಿಮ್ಮ ಅಪ್ಪನ ಇಲ್ದಿರ ಇವೆಲ್ಲ ನಾವು ಮಾತಾಡಿದ್ರೆ ನಿಮ್ಮ ಅಪ್ಪನ ಸುಮ್ಮನೆ ಬಿಡ್ತಾನೇನೋ ಶಿವಾರುದ್ರ ನಮ್ಮನ್ನ? ಹಾ, ಅಯ್ಯೋ, ಇರ್ಲಾರ್ದವ್ರು ಉರ್ಲಾಕಂಡ್ರಂತೆ, ಹಂಗಾಯ್ತು ಕತೆ. ಬಾಯಿ ಮುಚ್ಕೊಂಡು ನಿಮ್ಮ ಅಪ್ಪನ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ರೆ ಎಲ್ಲಿಂದ ಅಲ್ಲೇ ಇದಾಗೋಗುತ್ತು. ನಿಮ್ಮ ಅಪ್ಪನ ಏನೋ ಒಂದು ಮಾಡೋನೋ ಏನೋ, ಈ ಅಮ್ಮನೇನ ಕರ್ಸಿ ಬೈಯೋನೋ ಏನೋ. ನಾವು ನೋಡಿದ್ರೆ ಈ ಪಜೀತಿ ಮಾಡಿಬಿಟ್ರೆ. ಅದು ಆಸ್ತಿ ಬರೆಯಕ ರೆಡಿ ಮಾಡ್ರಿ. ಹಾ, ಬರ್ಸಿ ಕೊಡ್ತೀನಿ ಬಾ. ನೀ ಕೈವಾಗ್ತಾನೆ ಒದ್ಲಾಡಿ ಬಿತ್ತು. ಮುಂದುವರಿಯುವುದು.